ಹೇಳಿ.
ರಾಮ ಮಂದಿರ ಸಂಘದ ವತಿಯಿಂದ ನಾವು 28 ವರ್ಷದಿಂದ ನಮ್ಮ ಹಿರೀಕರು ಎಲ್ಲರೂ ಗಣೇಶ ಹಬ್ಬದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಗಣೇಶ ಹಬ್ಬದ ನಾವು ಏನು ಉದ್ದೇಶದಿಂದ ಗಣೇಶನ ಹಬ್ಬ ಮಾಡ್ತಾ ಆಚರಿಸ್ತೀವಿ ಅಂತಂದರೆ, ಎಲ್ಲರೂ ಒಂದಾಗಿ ಎಲ್ಲ ಒಂದು ಸಂಘ ಬಲದಿಂದ ಒಗ್ಗಟ್ಟಿನಿಂದ.
ಸರಿ ಸರ್, ಹೇಳಿ ಸರ್.
ಶ್ರೀ ರಾಮ ಮಂದಿರ ಕನ್ನಡ ಸಂಘದಿಂದ ಅದ್ದೂರಿಯಾಗಿ 28ನೇ ವರ್ಷ, 28 ವರ್ಷದಿಂದ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಒಂದು ನಿಮಿಷ ಇರಿ ಕೇಳಿ.
ನಮ್ಮ ಉದ್ದೇಶ ಬರೀ ಅನುದಾನ ಅಷ್ಟೇ. ಈ ಆರ್ಕೆಸ್ಟ್ರಾ ಇದನ್ನೆಲ್ಲ ಮಾಡುವಂಥ ಇದಿಲ್ಲ. ಭಕ್ತಾದಿಗಳಿಗೆ ಪ್ರಸಾದ ಥರ ಅನ್ನದಾನ ಮಾಡಿಕೊಂಡು ಹೋಗ್ತಾ ಇದೀವಿ 28 ವರ್ಷದಿಂದ ಅದ್ದೂರಿಯಾಗಿ. ವರ್ಷ ವರ್ಷನೂ 2000 ಜನ, 3000 ಜನಕ್ಕೆ ಅನ್ನದಾನ ಮಾಡಿಕೊಂಡು ಮುಂಚೂಣಿಯಲ್ಲಿ ಹೋಗ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ.
ಕಿರಣ್ ಸರ್.
ಹಾಂ, ಓಕೆ.
ಯುವ ನಾಯಕರಾದ ಶ್ರೀ ಜನಪ್ರಿಯ ಶಾಸಕರು ಪ್ರಿಯಾ ಕೃಷ್ಣರವರು ನಮ್ಗೆ ಫಸ್ಟ್ 28 ವರ್ಷದಿಂದನೂ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದದಿಂದನೂ ನಾವು ಯೂತ್ಸ್ ಎಲ್ಲ ಅವ್ರ ಇನ್ಸ್ಪಿರೇಷನ್ ತಗೊಂಡು ಗಣಪತಿ ಪ್ರತಿಷ್ಠಾಪನೆ ಮಾಡಿ ವರ್ಷ ವರ್ಷನೂ ಅನುದಾನ ಮಾಡಿಕೊಂಡು 2000 ಜನಕ್ಕೆ ಅನುದಾನ ಈ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದ್ದೀವಿ.